ಶರಣರು ಏನು ಭಾಳ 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 ದೊಡ್ಡ ಫಿಲಾಸಫಿ ಹೇಳಿಲ್ಲ, ಭಾಳ ಸರಳವಾಗಿ ಹೇಳ್ತಾರೆ ಶರಣರು. ಅದನ್ನು ಲಿಂಗಣ್ಣ ಸತ್ಯಂಪೇಟೆ ಅವರು ತನ್ನ ಜೀವನದ ಒಳಗೆ ಅಳವಡಿಸ್ಕೊಂಡಿದ್ರು ಅಂತ. ಅವ್ರು ಯಾರಿಗೆ ಪ್ರೀತಿ ಮಾಡ್ತಾ ಇದ್ರು? ಜನ ಸಂಪತ್ತು ಗಳಿಸ್ಲಿಕ್ಕೆ, ದುಡ್ಡು ಗಳಿಸ್ಲಕ್ಕ, ಹೆಂಡತಿ ಮಕ್ಕಳಿಗೆ ಸುಖದಿಂದ ಇಡ್ಲಕ್ಕ ಬಡ್ದಾಡ್ತಾ ಇದ್ರು. ಆದ್ರೆ ಅವ್ರು ಯಾರಿಗೆ ಬಡ್ದಾಡ್ತಾ ಇದ್ರಂದ್ರೆ ಬಸವ ತತ್ವವನ್ನು ಜನಸಾಮಾನ್ಯರಿಗೆ ಮುಟ್ಟಿಸ್ಲಿಕ್ಕೆ ಬಡ್ದಾಡ್ತಾ ಇದ್ರು. ಹಳ್ಳಿ ಹಳ್ಳಿಗೆ ಹೋಗಿ ಎಲ್ರಿಗೂ ಬಡಿದೆಬ್ಬಿಸಿ ಅವ್ರ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಹೊಡೆದೋಡಿಸ್ಲಿಕ್ಕೆ ಅವರು ಇಡೀ ಅವರ ಪುಸ್ತಕಗಳನ್ನು ನೀವು ತೆಗೆದು ನೋಡ್ರಿ, ಗ್ರಾಮೀಣ ಭಾರತ, ಹಳ್ಳಿಗಳ ಜನರ ನೋವುಗಳೇನದಾವ, ಆಮೇಲೆ ಈ ಮಠಗಳು ಮಾರಾಟಕ್ಕಿವೆ ಅಂತ. ಇವತ್ತೇನಾದರೂ ಅವರಿದ್ರೆ, ಇವತ್ತಿನ ಆಗ್ತಕ್ಕಂಥ ಮಠಗಳು, ದೊಡ್ಡ ದೊಡ್ಡ ಮಠಗಳು ಅಂತೇನು ಹೇಳ್ಕೊಂಡವು ಕರ್ನಾಟಕದೊಳಗೆ, ಆ ಮಠಗಳು ಎಂಥ ಹೊಲಸು ಕೆಲಸ ಮಾಡ್ತಾ ಇವೆ, ಎಷ್ಟೆಷ್ಟು ಬರವಣಿಗೆ ಅವ್ರಿಗೆ ಬರ್ತಿತ್ತೋ ಗೊತ್ತಿಲ್ಲ. ಜೊತೆಗೆ ರಾಜಕಾರಣಿಗಳ ತಲೆಬುರುಡೆ ಅಂತಕ್ಕಂಥದ್ದು. ಇಂಥ ಒಂದು ಧೀಮಂತ ಬರವಣಿಗೆ ಮೂಲಕ ಅವರು ಇಡೀ ಕರ್ನಾಟಕದೊಳಗೆ ಹೆಸರಾಗಿದ್ದವರು. ಈ ದೇಶ, ಈ ಜಗತ್ತು ಸತ್ಯ ಮಾತಾಡೋರಿಗೆ, ಸತ್ಯ ನುಡಿಯೋರಿಗೆ, ಸಮಾಜ ಪರಿವರ್ತನೆ ಮಾಡೋರಿಗೆ ಸುಮ್ಮನೆ ಬಿಡಂಗಿಲ್ಲ, ಒಳ್ಳೆಯ ಜೀವನ ಕೊಡಂಗಿಲ್ಲ ಅನ್ಲಿಕ್ಕೆ ಅವರ ಕೊನೆಯ ದಿನಗಳೇ ನಮಗೆ ಸಾಕ್ಷಿ ಆಗ್ತದೆ. ಇದು ಬಸವಣ್ಣನಿಗೂ ಬಂದಿತ್ತು ಅನ್ನೋದು ನಾವೆಲ್ಲ ನೆನ್ಪಿಟ್ಕೊಳ್ಬೇಕು. ಇಡೀ ಕರ್ನಾಟಕದೊಳಗೆ ಬಸವಣ್ಣ ಮಾಡಿರ್ತಕ್ಕಂಥ ಚಳುವಳಿ ಅದಲ್ಲ, ಇದು ಜಗತ್ತಿನ ಯಾವುದೇ ಚಳುವಳಿಗಳಿಗೂ ಕಮ್ಮಿ ಇಲ್ಲ ಅಂತ. ಜಗತ್ತಿನ ಒಳಗೆ ಅನೇಕ ದೇಶದೊಳಗೆ ಆರ್ಥಿಕ ಚಳುವಳಿ ಆಗ್ಯಾವ, ಸಾಮಾಜಿಕ ಚಳುವಳಿ ಆಗ್ಯಾವ, ರಾಜಕೀಯ ಚಳುವಳಿ ಆಗ್ಯಾವ, ಧಾರ್ಮಿಕ ಆಗ್ಯಾವ. ಆದ್ರೆ ಬಸವಣ್ಣನ ಚಳುವಳಿ ಹೆಂಗಿತ್ತಂದ್ರೆ ಇವೆಲ್ಲವನ್ನ ಒಟ್ಟುಗೂಡಿಸಿ ಚಳುವಳಿ ಮಾಡಿದ್ರು, ಪರಿವರ್ತನೆ ತರಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಈ ಸಮಾಜ ಪರಿವರ್ತನೆ ಆಗ್ಬೇಕಾಗ್ಯದ, ಈ ಸಮಾಜ ಬೆಳಿಬೇಕಾಗ್ಯದಂದ್ರೆ ವ್ಯಕ್ತಿ, ವ್ಯಷ್ಟಿ, ಸಮಷ್ಟಿ ಈ ಮೂರು ಒಳಗೆ ನಾವು ಬದಲಾವಣೆ ತರಬೇಕು. ತಂದಾಗ ಮಾತ್ರ ಸಮಾಜ ಮುಂದೆ ಬರಲಿಕ್ಕೆ ಸಾಧ್ಯ ಅದ ಅಂತ ತಿಳ್ಕೊಂಡು ಇಡೀ ಸಮಾಜದೊಳಗೆ ವರ್ಗ ಸಂಘರ್ಷ ಇತ್ತು, ಬಡವರು ಶ್ರೀಮಂತರು ಅಂತ, ಹೆಣ್ಣು ಗಂಡು ಅನ್ನುವಂಥ ತಾರತಮ್ಯ ಇತ್ತು, ಆಮೇಲೆ ಈ ಜಾತಿ ತಾರತಮ್ಯಗಳಿದ್ದು, ಮೌಢ್ಯಗಳಿದ್ದು, ಇವೆಲ್ಲ ಸವಾಲುಗಳು ಶರಣರ ಮುಂದಿದ್ದು. ಅವೆಲ್ಲವನ್ನು ಒಡೆದಾಡಿಸ್ಲಿಕ್ಕೆ ಬಸವಣ್ಣ ಅನೇಕ ರೀತಿಯ ಚಳುವಳಿಗಳನ್ನು ಮಾಡಿದರು. ಆ ಚಳುವಳಿಗಾಗಿ ಜಾತಿ ಹೋಗಬೇಕು ಅಂತ ಅಂತರ್ಜಾತಿ ವಿವಾಹ ಮಾಡಿದ್ದಕ್ಕೆ ಅವರನ್ನು ಗಡಿಪಾರು ಮಾಡಿದರು. ಹೀಗೆ ಇಡೀ ಶರಣ ಚಳುವಳಿಯಲ್ಲಿ ನೋಡ್ತೀವಿ, ಇಡೀ ಸಮಾಜದೊಳಗೆ ಯಾರು ಒಳ್ಳೇದು ಮಾಡ್ತಾರ ಅವರಿಗೆ ಸಮಾಜ ಒಳ್ಳೇದನ್ನು ಯಾವತ್ತೂ ಕೊಡೋದಿಲ್ಲ, ಕಷ್ಟಗಳು ಬರ್ತವೆ ಅಂತ. ಭಕ್ತಿ ಎಂಬುದು ಹೋಗುತ್ತ ಕೊಯ್ತದ, ಬರ್ಬರುತ್ತ ಕೊಯ್ಯೋದು ಅಂತ ಶರಣರು ಹೇಳ್ತಾರೆ. ಸತ್ಯದ ಮಾರ್ಗ ಕಲ್ಲ ಮುಳ್ಳಿಂದಿರ್ತದ, ಅದು ಅಸತ್ಯದ ಮಾರ್ಗ ಯಾವತ್ತೂ ಹೂವಿಂದಿರ್ತದ. ಯಾರು ಸತ್ಯವಾಗಿ ನಡೀತಾರ ಅವ್ರಿಗೆ ಕಷ್ಟಗಳು ಬರ್ತಾವ. ಕಷ್ಟಕ್ಕೆ ಹೆದರ್ಲಾರ್ದೆ ಎದೆ ಕೊಡ್ತಕ್ಕಂಥ ತಾಕತ್ತಿರ್ತಕ್ಕಂಥದ್ದು ಲಿಂಗಣ್ಣ ಸತ್ಯಂಪೇಟೆ ಅಪ್ಪ ಅವರಿಗಿತ್ತು. ಹಾಗಾಗಿ ಅವ್ರು ಅವತ್ತು ಅಷ್ಟೆಲ್ಲ ಹೋರಾಟ ಮಾಡಿದಕ್ಕಾಗಿ ನನಗೆ ಭಾಳ ಖುಷಿ ಏನಾಗ್ತದಂದ್ರೆ, ಇಷ್ಟು ಜನ ಸೇರಿದ್ರಲ್ಲ ನೀವು, ಆ ಮನೆ ಇವತ್ತೇನಾಗಿದೆ ಸತ್ಯಂಪೇಟೆ ಮನೆ, ಅವ್ರ ಮನೆ ಅಂದ್ರೆ ಇವತ್ತು ಮಹಾ ಮನೆ ಇಲ್ಲ, ನನಗಂತೂ ಅನುಭವ ಮಂಟಪ ಅನ್ನಿಸ್ತಾ ಇದೆ. ಇದನ್ನು ವೇದಿಕೆ ನೋಡಿದರೆ, ಇದನ್ನು ನೋಡಿದರೆ ಪರ್ಮನೆಂಟಾಗಿ ಇಟ್ಕೊಂಡು, ನಾನು ಬರೀ ಫೋಟೋದಾಗ ನೋಡ್ತಾ ಇದ್ದೆ. ಸತ್ಯಂಪೇಟೆ ಅಣ್ಣವ್ರು ಯಾವಾಗೂ ಫೇಸ್ಬುಕ್ ಒಳಗೆ ಹಾಕ್ತಾ ಇದ್ರು ಪ್ರತಿ ತಿಂಗಳಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು, ಅಲ್ಲಿ ನೋಡ್ತಾ ಇದ್ದೆ. ಇವತ್ತು ಕಣ್ಣಾರೆ ನೋಡಿದ್ದೆ ನಾನು. ನಾನು ಬರ್ತಾ ಕೇಳ್ತಾ ಇದ್ದೆ, ಮಳೆ ಬರ್ಲಿಕತ್ತದ, ನಾವೆಲ್ಲ ನಡೆದೀವಿ, ಜನ ಬರ್ತಾರಿಲ್ಲೋ ಅಂತ. ಆದ್ರೆ ರಾತ್ರಿ ಇಷ್ಟೊತ್ತಾದರೂ ಕೂಡ ನೀವೆಲ್ಲ ಇಷ್ಟು ಜನ ಕೂತಿದ್ರಲ್ಲ, ಅದ್ರಾಗ ಇಷ್ಟು ಮಂದಿ ಹೆಣ್ಮಕ್ಳು ಕುಂತಾರಲ್ಲ, ನನಗೆ ಭಾಳ ಖುಷಿ ಆಗ್ಲತ್ತದ. ಈ ಅನುಭವ ಮಂಟಪಕ್ಕೆ ಕಾರಣೀಕರ್ತರಾಗಿರುವಂತಹ ಸತ್ಯಂಪೇಟೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ, ಕುಟುಂಬದ ಸದಸ್ಯರಿಗೆ ನಾನು ಅನಂತ ಅನಂತ ಭಕ್ತಿಪೂರ್ವಕ ಶರಣಗಳನ್ನು ನಾನು ಸಲ್ಲಿಸ್ತೇನೆ. ಬಸವಣ್ಣ ಮಾಡಿರ್ತಕ್ಕಂಥ ಅನೇಕ ಕಾರ್ಯಗಳು ನಾವು ಇವತ್ತು ನೋಡ್ತಾ ಇವಿ. ಧರ್ಮ ಕೆಲವೇ ಜನರ ಗುತ್ತಿಗೆ ಆಗಿತ್ತು. ಯಾಕೆ ಇವತ್ತಿಗೂ ನಾವು ಬಸವಣ್ಣನ ನೆನೆಸ್ಬೇಕು? ಇಷ್ಟು ವರ್ಷಗಳಾಯಿತು, ನಮ್ಮ ಅಪ್ಪಗ, ನಮ್ಮ ಮುತ್ಯಾಗ, ನಮ್ಮ ಅಜ್ಜಾಗ, ನಮಗೆ ಜನ್ಮ ಕೊಟ್ಟವ್ರಿಗೆ ನಾವು ನೆನೆಸಂಗಿಲ್ಲ, ಬಸವಣ್ಣಗ ಯಾಕೆ ನೆನೆಸ್ತೀವಿ ಅಂದ್ರೆ 800 ವರ್ಷಗಳ ಹಿಂದೆನೇ ಅವರು ಧರ್ಮ ಅವಾಗ ಕೆಲವೇ ಜನರ ಗುತ್ತಿಗೆ ಆಗಿತ್ತು. ಅದನ್ನೇನು ಮಾಡಿದರು ಅಂತಂದ್ರೆ ಅವರು ಜನರ ಹತ್ರ ಧರ್ಮವನ್ನು ಕರ್ಕೊಂಡು ಬರ್ತಾರೆ. ಜನರಿಗೆ ದೇವರ ಹತ್ರ ಬಿಡ್ತಾ ಇರಲಿಲ್ಲ, ದಲಿತರಿಗೆ, ಹೆಣ್ಮಕ್ಳಿಗೆ ಇವತ್ತಿಗೂ ಕೂಡ ಅದು ನಮ್ಮ ಸಮಾಜದೊಳಗೆ ಅದ. ಹಾಗಾಗಿ ಜನರ ಹತ್ರ ದೇವರನ್ನ ಬಿಡದೇ ಇದ್ದಾಗ ಜನರಲ್ಲೇ ಅವರು ದೇವರನ್ನ ಕೊಡ್ತಾರೆ. ಇಷ್ಟಲಿಂಗವನ್ನು ಕೊಟ್ಟು ಇದನ್ನ ಪೂಜಾ ಮಾಡ್ರಿ, ಇಡೀ ಬ್ರಹ್ಮಾಂಡದ ಸಂಕೇತದ ಅಂತ ತಿಳ್ಕೊಂಡು ಕೊಡ್ತಕ್ಕಂಥದ್ದು ನೋಡ್ತೀವಿ. ಜನ ಕೈಲಾಸಕ್ಕೆ ಬಾಯಿ ಬಿಡ್ತಾ ಇದ್ರು, ಆದ್ರೆ ಕೈಲಾಸ ಎಲ್ಲೂ ಇಲ್ಲ, ನಿಮ್ಮ ಕಾಯಕದೊಳಗ ಕೈಲಾಸ ಅದ ಅಂತ ಹೇಳ್ಕೊಟ್ಟಿರ್ತಕ್ಕಂಥದ್ದು ಬಸವಣ್ಣ. ದೇವರ ಹತ್ರ ಜನರಿಗೆ ಬಿಡದೆ ಇರುವಂತಹ ಸಮಯದೊಳಗ ಅವರು ಜನರಲ್ಲೇ ದೇವರನ್ನ ಕಾಣ್ತಾರೆ. ಹಾಗಾಗಿ ಬಸವ ಧರ್ಮ ಜನಪರ ಧರ್ಮ, ಜೀವಪರ ಧರ್ಮ, ಮಹಿಳಾ ಪರ ಧರ್ಮ, ದಲಿತ ಧರ್ಮ, ಇದು ಈ ನೆಲದ ಧರ್ಮ ಅಂತ. ಹಾಗಾಗಿ ಬಸವಣ್ಣನನ್ನು ನಾವು ಇವತ್ತಿಗೂ ಕೂಡ ಅಪ್ಕೊಳ್ತೀವಿ, ಮಾತಾಡ್ತೀವಿ, ಅವ್ರ ಬಗ್ಗೆ ನೆನೀತೀವಿ, ಅವರ ತತ್ವಗಳನ್ನು ಪ್ರಸಾರ ಮಾಡಲಿಕ್ಕೆ ಇವತ್ತಿಗೂ ನಾವು ಪರದಾಡ್ತೀವಿ ಅಂತಕ್ಕಂಥದ್ದು. ನನಗೆ ಕೊಟ್ಟಿರುವಂತಹ ವಚನವನ್ನು ಆಧಾರವಾಗಿಟ್ಕೊಂಡೇ ನಾನಿವತ್ತ ಒಂದಿಷ್ಟು ಮಾತುಗಳನ್ನು ಆಡಲಿಕ್ಕೆ ಬಯಸ್ತೇನೆ. ಆ ವಚನದ ಜೊತೆಗೆ ನನಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಬಸವಣ್ಣನ ಚಳುವಳಿಯ ಒಂದನೇ ಮಾತೇನಂದ್ರೆ, ಈ ಜೀವನದ ಬಗ್ಗೆ ಪ್ರೀತಿಯನ್ನು ಹುಟ್ಟಿಸಿದ್ರು ಶರಣರು. ಈ ಜೀವನ ಬಸವಣ್ಣ ಬರೋಕ್ಕಿಂತ ಮೊದಲು ಈ ಜೀವನ ಸುಳ್ಳದ, ಇಲ್ಲಿರೋದು ಸುಮ್ಮನೆ, ಅಲ್ಲಿರೋದು ನಮ್ಮನೆ, ಎಲ್ಲೋ ನಮ್ಮ ಊರು ನಮ್ಮನೆ ಅಲ್ಲದ. ಅದಕ್ಕೆ ಬ್ರಹ್ಮ ಸತ್ಯ ಜಗನ್ ಮಿಥ್ಯ ಅಂತ ಶಂಕರಾಚಾರ್ಯ ಹೇಳ್ತಕ್ಕಂಥದ್ದು. ಎಲ್ಲೆಲ್ಲೋ ಕಾಣದೇ ಇರುವಂತಹ ಲೋಕಕ್ಕೆ ಜನ ಬಾಯಿ ಬಿಡ್ತಾ ಇದ್ರು. ಅಲ್ಲಿ ದೇವ್ರನರಿ, ಅಲ್ಲಿ ಸ್ವರ್ಗ ಅದರಿ, ಅಲ್ಲಿ ನರಕ ಅದರಿ ಅಂತ ಹೇಳುವಂತಹ ಜನರದೊಳಗೆ ಬಸವಣ್ಣ ಅಲ್ಲಿ ಅಲ್ಲಿ ಆ ಸ್ವರ್ಗ ಪಡ್ಕೋಬೇಕಾಗ್ಯದಂದ್ರೆ ಈ ಸಂಬಂಧಗಳು ಬಿಡಬೇಕು, ಹೆಂಡತಿ ಮಾಡ್ಕೋಬಾರ್ದು, ಸಂಸಾರ ಇರಬಾರ್ದು, ಇದೆಲ್ಲ ಜಂಜಟ ಕಟ್ಕೋಬಾರ್ದು, ಹೆಂಡ್ತಿನ ಬಿಡಬೇಕು, ಮಕ್ಕಳಿಗೆ ಬಿಡಬೇಕು, ಗುಡ್ಡಕ್ಕೆ ಹೋಗಿ ನಾವು ತಪಸ್ಸನ್ನು ಮಾಡಬೇಕು, ಅವಾಗ ನಮ್ಗೆ ಸ್ವರ್ಗ ಸಿಗ್ತದ, ಈ ಸಂಸಾರ ಜಂಜಾಟದಾಗ ಬೀಳಬಾರ್ದು ಅನ್ನುವಂಥ ತತ್ವಗಳು ನಮಗೆ ಆಳ್ತಾ ಇದ್ದು. ಆವಾಗ ಬಸವಣ್ಣ ಹೇಳಿರ್ತಕ್ಕಂಥದ್ದೇನೆಂದ್ರೆ, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಅಂತಕ್ಕಂಥದ್ದನ್ನು ಹೇಳ್ತಾರೆ ಅಂತ. ಮರ್ತ್ಯ ಲೋಕ ಇದು ನಾವೇನಿದ್ದೀವಲ್ಲ ಜೀವಂತ, ಇದು ಖರೆ ಅದ, ಎಲ್ಲಿ ಲೋಕ ಖರೆ ಇಲ್ಲ, ಕಣ್ಣಿ ಕಾಣಲಾರ್ದ ಲೋಕ ಇಲ್ಲ. ಈ ಜೀವನ ಸತ್ಯದ, ಈ ಸಂಬಂಧಗಳ ಸತ್ಯ ಅದ.